Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಐಪಿಎಲ್ನ ಮೋಸ್ಟ್ ಫ್ಯಾನ್ ಫಾಲೋಯಿಂಗ್ ಟೀಮ್. ಇಂಥ ಟೀಮ್ಗೆ rajatpatidar ನಾಯಕನಾಗೋದು ಇರಲಿ, ತಂಡದಲ್ಲಿ ಇರ್ತಾನೋ ಇಲ್ವೋ ಅನ್ನೋದು ಸಹ ಗೊತ್ತಿರಲಿಲ್ಲ. RCBಯ ನಾಯಕನಾಗಿ ಹದಿನೆಂಟು ವರ್ಷಗಳ ಕನಸನ್ನ ನನಸು ಮಾಡಿದ್ದಾರೆ. ಅದರ ಹಿಂದೆ ತ್ಯಾಗ, ಪರಿಶ್ರಮದ ಕಥೆ ಇದೆ. ಹದಿನೆಂಟು ವರ್ಷಗಳಿಂದ rcb ಕಂಡಿದ್ದು ಜಸ್ಟ್ ದಿಗ್ಗಜ ಆಟಗಾರರನ್ನ ಮಾತ್ರವಲ್ಲ, rahul dravid, Anil kumble, viratkohliರಂತ ದಿಗ್ಗಜ ನಾಯಕರನ್ನ ಕಂಡಿತ್ತು. ಎಂಟನೇ ನಾಯಕನಾಗಿ rcb ಪಟ್ಟಾಭಿಷೇಕ ವಹಿಸಿಕೊಂಡ rajatpatidar ನಿಜಕ್ಕೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ತಂಡವನ್ನ ಯಶಸ್ವಿಯಾಗಿ ಮುನ್ನಡೆಸ್ತಾರಾ ಅನ್ನೋ ಅನುಮಾನ ಕಾಡಿತ್ತು. ಕೊಹ್ಲಿಗೆ ನಾಯಕತ್ವದ ಪಟ್ಟ ನೀಡಬೇಕಿತ್ತು ಅನ್ನೋ ಕೂಗೂ ಇತ್ತು. ಆದ್ರೀಗ ಪಟಿದಾರ್ಗೆ ಪಟ್ಟ ಕಟ್ಟಿರುವ ನಿರ್ಧಾರಕ್ಕೆ ಫಲ ಸಿಕ್ಕಿದೆ. ನಾಯಕನಾಗಿ ಮೊದಲ ಸೀಸನ್ನಲ್ಲೇ ಟ್ರೋಫಿ ಗೆಲ್ಲಿಸಿಕೊಟ್ಟ ಪಟಿದಾರ್ ಜರ್ನಿಯೇ ಆಸಕ್ತಿದಾಯಕ. rajatpatidar I P L journey ಆರಂಭವಾಗಿದ್ದೇ RCBಯಲ್ಲಿ. ಎರಡ್ ಸಾವಿರದ ಇಪ್ಪತ್ತೊಂದರ ಮೆಗಾ ಆಕ್ಷನ್ನಲ್ಲಿ rcb ಸೇರಿದ್ದ ಪಟಿದಾರ್ ಆ ಸೀಸನ್ನಲ್ಲಿ ಸಿಕ್ಕ ನಾಲ್ಕು ಪಂದ್ಯಗಳಲ್ಲಿ ಫ್ಲಾಪ್ ಶೋ ನೀಡಿದ್ರು. ಪರಿಣಾಮ ತಂಡ ಅವರನ್ನ ರಿಲೀಸ್ ಮಾಡಿತು. ಅದೃಷ್ಟ ಹೇಗಿತ್ತು ಅಂದ್ರೆ ಅನ್ಸೋಲ್ಡ್ ಆದ ರಜತ್ಗೆ ಮತ್ತೊಂದು ಚಾನ್ಸ್ ಸಿಗುವಂತಾಯ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಮೆಗಾ ಹರಾಜಿನಲ್ಲಿ ಅನ್ಸೋಲ್ಡ್ ಆಗಿದ್ದ ಪಟಿದಾರ್ ಐಪಿಎಲ್ಗೆ ಮರು ಎಂಟ್ರಿ ನೀಡೋ ನಿರೀಕ್ಷೆಯಲ್ಲೇ ಇರಲಿಲ್ಲ. ವಿಧಿ ಆಡಿದ ಆಟವೇ ಬೇರೆಯಾಗಿತ್ತು. ಲವ್ನೀತ್ ಸಿಸೋಡಿಯಾ ಇಂಜುರಿಯಿಂದ ಬದಲಿ ಆಟಗಾರನಾಗಿ RCBಗೆ ರೀ ಎಂಟ್ರಿ ನೀಡಿದ್ರು. ಅದ್ಭುತ ಪ್ರದರ್ಶನದಿಂದ rcb ತಂಡದಲ್ಲಿ ಸ್ಥಾನ ಭದ್ರಪಡಿಸಿಕೊಂಡ ರಜತ್ ಅಂದಿನಿಂದ ಹಿಂತಿರುಗಿ ನೋಡಿದ್ದಿಲ್ಲ. ಅನ್ಸೋಲ್ಡ್ ಆಗಿದ್ದ ರಜತ್ ಎರಡ್ ಸಾವಿರದ ಇಪ್ಪತ್ತೆರಡರ ಮೇ ಒಂಬತ್ತರಂದು ಮದುವೆ ಮಾಡಿಕೊಳ್ಳಲು ನಿರ್ಧರಿಸಿದ್ರು. rcb ಮ್ಯಾನೇಜ್ಮೆಂಟ್ನ ಒಂದು ಕರೆಯಿಂದ ಮದುವೆಯನ್ನೇ ಪೋಸ್ಟ್ಪೋನ್ ಮಾಡಿದ ರಜತ್ ಸಿಕ್ಕ ಗೋಲ್ಡನ್ ಚಾನ್ಸ್ ಎರಡೂ ಕೈಯಿಂದ ಬಾಚ್ಕೊಂಡ್ರು. ಆ ಸೀಸನ್ನಲ್ಲಿ ಚಾನ್ಸ್ ಗಿಟ್ಟಿಸಿಕೊಂಡ ರಜತ್ ಲಕ್ನೋ ಎದುರಿನ ಎಲಿಮಿನೇಟರ್ ಪಂದ್ಯದಲ್ಲಿ ಶತಕ ಸಿಡಿಸಿ ಮಿಂಚಿದ್ರು. ಇದರಿಂದ rcb ಮ್ಯಾನೇಜ್ಮೆಂಟ್ ನಂಬಿಕೆ ಉಳಿಸಿಕೊಂಡಿದ್ದ ಪಟಿದಾರ್ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ದುರಾದೃಷ್ಟವಶಾತ್ ಇಂಜುರಿಯಿಂದಾಗಿ ಟೂರ್ನಿಯಿಂದಲೇ ಹೊರಬಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ಗೆ ಕಂಬ್ಯಾಕ್ ಮಾಡಿದ್ದ rajatpatidar ಆ ಸೀಸನ್ನಲ್ಲಿ ಸಾಲಿಡ್ ಆಟವಾಡಿದ್ರು. ಮಿಡಲ್ ಆರ್ಡರ್ನಲ್ಲಿ ಬೊಂಬಾಟ್ ಬ್ಯಾಟಿಂಗ್ ಮಾಡಿದ್ದ ಪಟಿದಾರ್ ಹದಿಮೂರು ಇನ್ನಿಂಗ್ಸ್ಗಳಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಒಂದು ಮೂರರ ಸ್ಟ್ರೈಕ್ ರೇಟ್ನಲ್ಲಿ ಮುನ್ನೂರ ತೊಂಬತ್ತೈದು ರನ್ ಸಿಡಿಸಿದ್ರು. ಇದರ ಪ್ರತಿಫಲವಾಗಿ ಹನ್ನೊಂದು ಕೋಟಿ ನೀಡಿ ರಿಟೈನ್ ಮಾಡಿಕೊಂಡಿದ್ದ rcb ನಾಯಕತ್ವದ ಪಟ್ಟವನ್ನ ಕಟ್ತು. ನಾಯಕತ್ವದ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ rajatpatidar ಟೂರ್ನಿಯುದ್ದಕ್ಕೂ ಅದ್ಭುತ ಆಟವೂ ಆಡಿದ್ರು. ಕೂಲ್ ಅಂಡ್ ಕಾಮ್ ನಾಯಕತ್ವದಿಂದ ಎಲ್ಲರ ಗಮನ ಸೆಳೆದ rajatpatidar ಹದಿನೈದು ಪಂದ್ಯಗಳಿಂದ ಮುನ್ನೂರ ಹನ್ನೆರಡು ರನ್ ಮಾತ್ರವೇ ಗಳಿಸಲಿಲ್ಲ.
RCBಯ ಯಶಸ್ವಿ ನಾಯಕನಾಗಿ ಹೊರಹೊಮ್ಮಿದ್ರು. ಕೋಟ್ಯಾಂತರ ಅಭಿಮಾನಿಗಳ ಬೇಡಿಕೆಯನ್ನ ಈಡೇರಿಸಿದ್ರು. ಹದಿನೆಂಟು ವರ್ಷಗಳಿಂದ ಕಪ್ ಗೆಲುವಿಗೆ ಕಾದಿದ್ದ viratkohliಗೆ ಟ್ರೋಫಿಯ ಗಿಫ್ಟ್ ನೀಡಿದ್ರು. rcb ಅಭಿಮಾನಿಗಳ ಪಾಲಿನ ರಣಧೀರನಾಗಿ ಕಾಣ್ತಾ ಇರೋದು ಸತ್ಯ. ಐಪಿಎಲ್ನಂತಹ ಬಿಗ್ ಗೇಮ್ನಲ್ಲಿ ಟ್ರೋಫಿ ಗೆಲ್ಲೋದು ನಿಜಕ್ಕೂ ಸುಲಭವಲ್ಲ. ದಿಗ್ಗಜರು ಅಂತಾನೇ ಕರೆಸಿಕೊಂಡಿರೋ ವರ್ಷಾನುಗಟ್ಟಲೆ ತಂಡವನ್ನ ಮುನ್ನಡೆಸಿ ಟ್ರೋಫಿ ಗೆದ್ದಿರಲಿಲ್ಲ. ನಾಯಕನಾಗಿ ತಂಡವನ್ನ ಮುನ್ನಡೆಸಿದ ಮೊದಲ ಸೀಸನ್ನಲ್ಲಿ ರಜತ್ ಟ್ರೋಫಿಗೆ ಮುತ್ತಿಟ್ಟಿದ್ದಾರೆ. ಶೇನ್ ವಾರ್ನ್, ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ ಬಳಿಕ ಮಾಡಿದ ನಾಲ್ಕನೇ ನಾಯಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವ rajatpatidar ಈಗ rcb ಅಭಿಮಾನಿಗಳಿಗೆ ಹೊಸ ಭರವಸೆ ಹುಟ್ಟು ಹಾಕಿದ್ದು, ಮುಂದಿನ ವರ್ಷಗಳಲ್ಲಿ ಇನ್ನಷ್ಟು ಕಪ್ ಗೆಲ್ಲಿಸಲಿ ಅನ್ನೋದೇ ಎಲ್ಲರ ಆಶಯ.